Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ಬಂದು ನಮ್ಮ ಅಕ್ಕ ಬೆಂಗಳೂರಿಂದ ಇವತ್ತು ಊರಿಗೆ ಬರ್ತಿದ್ದಾರೆ. ನಮ್ಮ ಪಾಪುಗೆ, ನಮ್ಮ ಚಿನ್ನಿ ಚಿನ್ನಿಗೆ ಟೂ ಡೇಸ್ ರಜಾ ಕೊಟ್ಟಿದ್ದಾರೆ. ಸೊ ಅದಕ್ಕೇ ಊರಿಗೆ ಬರೋಣ ಅಂದ್ಬಿಟ್ಟು ಎರಡು ದಿನ ಇದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದು ಬರ್ತಿದ್ದಾರೆ. ಇನ್ನು ಇವತ್ತು ಕೂಡ ನಾನು ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀನಿ. ಐದು ತಿಂಗಳು ಆಯ್ತಲ್ಲ, ಐದು ತಿಂಗಳಿಗೆ ತೊಟ್ಟು ತಿರುಗಾಡಿಸ್ಬೇಕಾಗಿತ್ತು. ಸೊ ಅದಕ್ಕೇ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರೆ ಬಂದು. ಇನ್ನು ನಾನು ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ಹಲ್ಲುಜ್ಕೊಂಡು ಇನ್ನು ಮುಖ ತೊಳ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಲಿ ಒಂದು ಲೋಟ ಬಿಸಿನೀರು ಕುಡಿತೀನಿ. ಇನ್ನು ಬಿಸಿನೀರು ಕುಡ್ದಾದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಒಂದು ಲೋಟ ಕಾಫಿ ಕುಡಿತೀನಿ. ಕಾಫಿ ಕುಡ್ದಾದ್ಮೇಲೆ ಇನ್ನು ಪಾಪು ಕೂಡ ಮಲಗಿದ್ರು. ಅವರಿಬ್ಬರು ಮಲಗಿದ್ರಲ್ಲ ಅಂದ್ಬಿಟ್ಟು ಅವರಿಬ್ಬರು ಎದ್ದೇಳೋ ಅಷ್ಟರಲ್ಲಿ ನಮ್ಮ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ, ಇನ್ನು ಕಸ ಗುಡಿಸ್ಬಿಡೋಣ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಇನ್ನು ಅವ್ರು ಬಂದರೆ ಆಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ, ಆಮೇಲೆಲ್ಲ ಗಲೀಜಾಗುತ್ತೆ ಅಂದ್ಬಿಟ್ಟು ನಾನೇ ಎಲ್ಲ ಕ್ಲೀನ್ ಮಾಡಿಕೊಟ್ಟೆ.
ಖುಷಿ, ಹಾಯ್.
ಇನ್ನು ಕಸ ಗುಡಿಸಿ ಎಲ್ಲ ನಾನೇ ಎಲ್ಲ ಮಾಡಿಕೊಟ್ಟಿದ್ದೆ.
ಎದ್ಬಿಟ್ರಾ?
ಇನ್ನು ಅಷ್ಟರಲ್ಲಿ ನಮ್ಮ ಪಾಪು ಕೂಡ ಎದ್ಬಿಟ್ಲು ಚಿಕ್ಕವಳು.
ಹಾಯ್ ಮಾಡು. ಹಾಯ್,
ಇನ್ನು ಅವಳು ಹಾಗೆ ಆಟ ಆಡಲಿ ಅಂದ್ಬಿಟ್ಟು ನಾನು ಹೊರಗಡೆ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್.
ಇನ್ನು ಕಸ ಗುಡಿಸಿ ಎಲ್ಲ ಆಯಿತು. ನಮ್ಮಮ್ಮ ನಾನು ಒರೆಸ್ಕೋತೀನಿ, ಇನ್ನು ಬರೀ ಕಸ ಗುಡಿಸು ಸಾಕು ಅಂತ ಅಂದಿದ್ರು. ಇನ್ನು ನಾನು ಕೂಡ ಎಲ್ಲ ಮಾಡಿ ಆಯಿತು, ರೂಮಲ್ಲೆಲ್ಲ ಕ್ಲೀನ್ ಮಾಡಾಯಿತು. ಇನ್ನು ನಮ್ಮಮ್ಮ ಟಿಫನಿಗೆ ಅಕ್ಕಿ ರೊಟ್ಟಿ ಮಾಡ್ತಿದ್ರು. ಅಕ್ಕಿನ ಹೊನೆ ಹಾಕ್ಬಿಟ್ಟು ಅದನ್ನು ಆರಿಸ್ಬಿಟ್ಟು ಮಾಡ್ತಾರೆ. ಇನ್ನು ಬೆಳಿಗ್ಗೆ ಇವತ್ತು ಅದೇ ತಿಂಡಿ ಮಾಡ್ತೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು ಮಾಡ್ತಿದ್ರು. ಅದ್ರ ಜೊತೆಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡ್ತಿದ್ರು. ಇನ್ನು ನಾವಿಬ್ಬರೇ ಎಲ್ಲ ಇದ್ದಿದ್ದು. ಇನ್ನು ಅವ್ರು ಮಧ್ಯಾಹ್ನ ಬಂದಮೇಲೆ ಅವ್ರಿಗೆ ಆಮೇಲೆ ಮಾಡೋಣ ಅಂದ್ಬಿಟ್ಟು ಇನ್ನು ಬೀಟ್ರೋಟ್ ಪಲ್ಯ ಮತ್ತು ರೊಟ್ಟಿ ಮಾಡ್ತಿದ್ರು. ಇನ್ನು ನಮ್ಮಮ್ಮ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದನ್ನು ಸ್ವಲ್ಪ ಒಣಗಾಕ್ಬಿಡು ಅಂತ ಹೇಳಿದರು. ಇನ್ನು ಸರಿ ಅಂದ್ಬಿಟ್ಟು ನಾನು ಅದನ್ನು ಬಟ್ಟೆ ಎಲ್ಲ ಒಣಗಾಕ್ತಿದ್ದೆ. ಸೊ ಇದು ಮಳೆ ಇರೋದ್ರಿಂದ ಬಟ್ಟೆ ಎಲ್ಲ ಒಣಗ್ತಾನೇ ಇರಲಿಲ್ಲ. ಬಟ್ಟೆ ಎಲ್ಲ ಒಂದು ಬಕೆಟ್ ಸ್ಟಾಕ್ ಆಗಿತ್ತು. ಇನ್ನು ಇವಾಗ ಸ್ವಲ್ಪ ಬಿಸಿಲಿತ್ತಲ್ಲ, ಅದಕ್ಕೇ ಬೆಳಿಗ್ಗೆನೇ ಬಟ್ಟೆ ಎಲ್ಲ ಒಣಗಾಕ್ಬಿಡೋಣ, ಇನ್ನು ನಾನು ಹೋಗೋಷ್ಟರಲ್ಲಿ ತಗೊಂಡು ಹೋಗ್ಬೋದು ಊರಿಗೂ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಹಾಗೆ ಒಣಗಾಕ್ಬಿಟ್ಟು ಎಲ್ಲ ಆಯಿತು ಒಣಗಾಕಿ. ಇನ್ನು ಒಳಗಡೆ ಬಂದು ನೋಡಿದ್ರೆ ನನ್ನ ಮಗಳು ಆಲೇ ಎದ್ದು ಓಡಾಡ್ತಿದ್ಲು. ಇನ್ನು ಇವತ್ತು ಬೆಳಿಗ್ಗೆನೇ ಬಿಸಿಲು ಇರೋದ್ರಿಂದ ಪಾಪುಗೂ ಸ್ನಾನ ಮಾಡಿಸ್ಬಿಡೋಣ ಅಂದ್ಕೊಂಡು ಸ್ನಾನ ಮಾಡಿಸ್ದೆ. ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಇನ್ನು ಮಲಗಿಸಿದ್ದೀನಿ. ಇನ್ನು ಅವಳು ಎದ್ದೇಳೋಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗೋಣ ಅಂದ್ಕೊಂಡು ಸ್ನಾನ ಮಾಡ್ಕೊಂಡು ಇನ್ನು ರೆಡಿ ಹಾಗಾಯಿತು. ರೆಡಿ ಕೂಡ ಆದೆ. ಇನ್ನು ನಮ್ಮಮ್ಮ ರೊಟ್ಟಿ ಹಾಕಿಟ್ಟಿದ್ರು. ಸೊ ಹಾಗೆ ರೊಟ್ಟಿ ತಿಂದ್ಕೊಂಡು ನನ್ನ ಮಗಳಿಗೂ ತಿನ್ನಿಸ್ಕೊಂಡು ನಾನು ತಿನ್ಕೊಳ್ಳೋಣ ಬೇಗ ಅಂದ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ನನ್ನ ಚಿಕ್ಕ ಮಗಳು ಆಟ ಆಡ್ತಿದ್ದಾಳೆ ಸೈಡಲ್ಲಿ. ಇನ್ನು ಅವರು ಮಂಡ್ಯದಲ್ಲಿದ್ದೀನಿ, ಇನ್ನೇನೋ ಬರ್ತಿದ್ದೀನಿ ಅಂತ ಹೇಳಿದರು. ಸೊ ಅವರು ಕೂಡ ಇನ್ನೇನೋ ಬಂದರು.
ಇವಾಗ ಬಂದ್ರಾ?
ನಮ್ಮ ಚೀಮ ಕೂಡ ಬಂದ ಇವಾಗ. ಸೊ ನಮ್ಮ ಮಮ್ಮಿ ಕೂಡ ಪಾಪುನ ಎತ್ಕೊಂಡಿದ್ದಾರೆ.
ಹಾಯ್ ತೇಜಸ್, ಹಾಯ್.
ಅವ್ರು ಪಾಪು ಬಂದರು ಅಂತ ಫುಲ್ ಖುಷಿ ಆಗಿಬಿಟ್ಟಿದೆ ನಮ್ಮ ತೇಜಸ್ನ ನೋಡಿ.
ಇವಾಗ ಬಂದ್ರ ಬೆಂಗಳೂರಿಂದ? ನೋಡಿ, ಫೋನ್ ಹಾಯ್ ಮಾಡಿ. Hi hi, welcome back to Shivalli.
ಆಗಲೇ two months ಆಗಿತ್ತು ಅವ್ರನ್ನ ನೋಡಿ.
Hi, ಬನ್ನಿ ಒಳಗಡೆ. ಎಲ್ಲಿ ನಿಮ್ಮ ಮಮ್ಮಿ?
ಸೊ ಇವಾಗ ಫುಲ್ ಖುಷಿ ಆಗಿಬಿಟ್ಟೈತೆ.
ಮಮ್ಮಿ ಎಲ್ಲಿ?
ನಮ್ಮ ತೇಜಸ್ಗಂತೂ ಫುಲ್ ಖುಷಿ ಆಗಿಬಿಟ್ಟೈತೆ ಅವನ್ನ ನೋಡಿಬಿಟ್ಟು.
ಹಾಯ್. ಇವಾಗ ಬಂದ್ರ ಬೆಂಗಳೂರಿಂದ? ನಮ್ಮ ಅಕ್ಕ ನೋಡಿ ವಿಡಿಯೋ ಮಾಡ್ತಿದ್ರೆ ಬೈತಿದ್ದಾಳೆ. ಪಾಪು ಮಲಗಿದ್ದಾರೆ, ಗಲಾಟೆ ಮಾಡ್ಬೇಡಿ. ಮತ್ತೆ ಚೆನ್ನಾಗಿದ್ದೀರಾ? ಎಲ್ಲಿ?
ಏಯ್,
ಭಾವ ಅವ್ರ ಸೈಟ್ ಹತ್ರ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಅವರು ಹೋದರು.
ಖುಷಿ ಆಗ್ಬಿಟ್ಟಿದೆ ಗುಣಶ್ರೀ ಅವರಿಗೆ.
ಅವ್ರು ಅದಕ್ಕೆ ಒಳಗಡೆ ಬಂದಿಲ್ಲ. ಅವ್ರನ್ನ ಇನ್ನೊಂದು ಸಲ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಅಮ್ಮ ದೊಡ್ಡಪ್ಪ ಇಲ್ಲ, ದೊಡ್ಡಪ್ಪ ಕರ್ಕೊ ಬಾ.
ಸೊ ಇನ್ನು ಇವರಿಬ್ಬರು ಹೇಗೆ ಆಡ್ತಿದ್ದಾರೆ ಅಂತ ನೋಡಿ ನೀವೇ.
ನಮ್ಮ ಅಮ್ಮಗೆ ಅವ್ರ ದೊಡ್ಡಮ್ಮ ತಿಂಡಿ ತಂದು ಕೊಟ್ಟೈತೆ ಅಂತ ಖುಷಿ ಆಗ್ಬಿಟ್ಟಿದೆ ಜಾಸ್ತಿ. ತೇಜಸ್ ಖುಷಿ. ಹಾಯ್ ಹಾಯ್
ನಮ್ಮ ತೇಜಸ್ಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ, ಎಲ್ಲಿಗೋ ಬಂದಿದ್ದೀನಿ ಅಂತ ಅವನಿಗೆ. ಅಲ್ಲೊಂದು ಬೆಂಗಳೂರಲ್ಲಿ ಒಳಗಡೆ ಇದ್ದು ಇದು ಈ ಥರ ಪ್ರಪಂಚ ನೋಡಿದಾಗ ಹಂಗೆ ಅನ್ಸೋದು ಮಕ್ಳಿಗೂ ಕೂಡ. ನೋಡಿ ಅವನು ಫುಲ್ ಖುಷಿ ಆಗ್ಬಿಟ್ಟೈತೆ.
ಇನ್ ಇವ್ರಿಬ್ರುನಂತೂ ಇನ್ನ ಇವತ್ತು ಹಿಡಿಯಕ್ಕೆ ಆಗಲ್ಲ. ಏನದು ಕೇಕು? ಮತ್ತೆ ಚೆನ್ನಾಗಿದ್ದೀರಾ ಹರ್ಷ? ಹರ್ಷ ಚೆನ್ನಾಗಿದ್ದೀರಾ?
ಚಿನ್ನಿ ಅವ್ರ ತಂಗಿಗೆ ಲಾಲಿಪಾಪ್ ಕೊಡ್ತಿದ್ದೇನೆ ತಗೋ, ನಿನಗೂ ಒಂದು ತಂದಿದ್ದೀನಿ ಅಂತ. ನಮ್ಮ ಮನೇಲಿ ಹೇಗೆ ಅಂದರೆ ನನ್ನ ಮಗಳು ಕಂಡ್ರೆ ನಮ್ಮ ಚಿನ್ನಿಗೆ ಇಷ್ಟ, ನಮ್ಮ ಅಮ್ಮಗೆ ನಮ್ಮ ಅಕ್ಕನ ಮಗನ ಕಂಡ್ರೆ ಇಷ್ಟ. ಹೀಗೆ ಅವರಿಬ್ಬರು ಉಲ್ಟಾ ಉಲ್ಟಾ. ಅದಕ್ಕೆ ನಾ ತುಷಿಕಂಗೊಂದು ಲಾಲಿಪಾಪ್ ತಂದಿದ್ದೀನಿ ತಗೋ ಮನಿಯಮ್ಮ ಕೊಟ್ಬಿಡು ಅಂದ್ಬಿಟ್ಟು, ಅದಕ್ಕೆ ನೀನೇ ಕೊಟ್ಬಿಡು ಅಂತ ಹೇಳಿದೆ. ಅದಕ್ಕೆ ಅವನು ಕೊಡ್ತಿದ್ದಾನೆ. ಇನ್ನು ನಮ್ಮ ತೇಜಸ್ನು ಕೂಡ ಅಲ್ಲೇ ಎರಡು ತಿಂಗಳಾಗಿತ್ತಲ್ಲ, ಸೊ ಎತ್ಕೊಂಡು ಹಾಗೆ ಆಟ ಆಡಿಸ್ತಿದ್ದೆ. ನಮ್ಮ ಹಸ್ಬೆಂಡ್ ಕೂಡ ಬರ್ತೀನಿ ಅಂತ ಫೋನ್ ಮಾಡಿದರು. ಮಂಡ್ಯಕ್ಕೆ ಹೋಗಬೇಕಿತ್ತು. ಮಂಡ್ಯಗೆ ಏನಕ್ಕೆ ಅಂದರೆ ಪಾಪು ಬಟ್ಟೆಗಳು ತರಬೇಕಿತ್ತು. ಸೊ ಈ ಮಂತೆ ನಾವು ತಿರುಪತಿಗೆ ಹೋಗಬೇಕಲ್ಲ, ಇನ್ನು ಊರಿಗೆ ಹೋದರೆ ಮತ್ತೆ ಮಂಡ್ಯಕ್ಕೆ ಹೋಗಿ ಬಟ್ಟೆ ತರೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗಲೇ ಟೈಮ್ ಇತ್ತಲ್ಲ, ಹೋಗಿದ್ದು ಬಟ್ಟೆ ತಂದುಬಿಡೋಣ ಅಂತ ಮಂಡ್ಯಕ್ಕೆ ಹೋದ್ವಿ. ಸೊ ನಾವು ಹೋಗಿದ್ದು ಮಂಡ್ಯದಲ್ಲಿ ಚರ್ಚ್ ಇದೆಯಲ್ಲ, ಅದ್ರ ಪಕ್ಕನೇ ಇದೆ ಈ ಅಂಗಡಿ. ಇಲ್ಲಿ ಏನೇ ಐಟಮ್ಸ್ ತೊಗೊಂಡ್ರು, ಯಾವುದೇ ಬಟ್ಟೆ ತೊಗೊಂಡ್ರು ನೂರ ಎಂಬತ್ತು ರೂಪಾಯಿನೇ. ಮಕ್ಕಳು ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ನನಗಂತೂ ಇಲ್ಲೇ ಇಷ್ಟ ತೊಗೊಳೋದಕ್ಕೆ. ಸೊ ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದೆ ಪಾಪುಗಳಿಗೆ ಇಬ್ರಿಗೂ ಬಟ್ಟೆ ತೊಗೊಳ್ಳೋಣ ಅಂದ್ಬಿಟ್ಟು. ಇನ್ನು ಬಟ್ಟೆ ಕೂಡ ತೊಗೊಂಡಾಯಿತು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಎಲ್ಲಿದೆ ಏನು ಅಂತ, ಯಾವ ಥರ ಬಟ್ಟೆ ತೊಗೊಂಡೆ ಅಂತೆಲ್ಲ ತೋರಿಸ್ತೀನಿ. ಇನ್ನು ಬಟ್ಟೆ ಕೂಡ ತೊಗೊಂಡಾಯ್ತಲ್ಲ, ಇನ್ನು ಊರಿಗೆ ಹೊರಡ್ತಿದ್ದೀವಿ. ನಮ್ಮ ಹಸ್ಬೆಂಡ್ ಮತ್ತೆ ಊರಿಗೆ ಹೋಗಬೇಕು. ಊರಿಗೆ ಹೋಗಿ ಮತ್ತು ನಮ್ಮ ಅತ್ತೆನ ಕರ್ಕೊಂಡು ಬರಬೇಕಲ್ಲ, ಅದಕ್ಕೆ ಅವರು ಬೇಗ ಕರ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇನ್ನು ಅವರು ಅವರು ಕೂಡ ಹೋಗಿದ್ದು ನಮ್ಮ ಅತ್ತೆನ ಕರ್ಕೊಂಡು ಬಂದರು. ಹಾಗೆ ಪಾಪು ಜೊತೆ ಆಟ ಆಡ್ತಿದ್ರು. ಇನ್ನು ಮತ್ತೆ ಪಾಪು ಎತ್ಕೊಂಡು ಕೂತಿದ್ರು. ಇನ್ನು ನಮ್ಮಮ್ಮ ನಾನು ಹೋಗ್ತಿದ್ದೀನಲ್ಲ ಅಂದ್ಬಿಟ್ಟು ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡ್ತಿದ್ದಾರೆ. ಏನು ಅಡುಗೆ ಮಾಡ್ತಿದ್ದಾರೆ ಅಂದರೆ ಮಟನ್ ಸಾಂಬಾರು ಮಾಡಿದ್ದಾರೆ, ಮತ್ತು ಚಿಕನ್ ಚಾಪ್ಸ್ ಮಾಡಿದ್ದಾರೆ. ನಮ್ಮ ಅಕ್ಕಂಗೆ ಉಪ್ಸಾರು ಮಾಡಿದರು, ಮತ್ತು ಬೋಂಡ ಹಾಕಿದರು. ಅವರು ಪೂಜೆ ಮಾಡಿಸಿದ್ದಾರೆ. ಸೊ ನಲ್ವತ್ತೆಂಟು ದಿನ ತಿನ್ನಲ್ಲ, ಕೈಗೆ ಏನು ದಾರ ಕಟ್ಟಿದ್ದಾರಲ್ಲ, ಸೊ ಅದಕ್ಕೇ ಅವರು ತಿನ್ನಲ್ಲ ಅಂದ್ಬಿಟ್ಟು ಅವರಿಗೆ ಸಪ್ರೇಟ್ ಮಾಡಿಬಿಟ್ಟು ನನಗೆ ಸಪ್ರೇಟ್ ಮಾಡಿದರು. ಇವತ್ತು ನಮ್ಮ ಮಮ್ಮಿದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇವತ್ತೇ ಇದೆ. ಸೊ ಅವ್ರದ್ದು ಇವತ್ತು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಅದ್ರ ವಿ ಫೋಟೋನ ಲಾಸ್ಟಲ್ಲಿ ಹಾಕ್ತೀನಿ. ನಾವು ಅಷ್ಟೊತ್ತು ಮನೆಗೆ ಹೊರಟೋಗಿದ್ವಲ್ಲ ಊರಿಗೆ. ಇನ್ನು ಇವರೇ ಇದ್ರಲ್ಲ, ಇವರೇ ಸೆಲೆಬ್ರೇಟ್ ಮಾಡಿದ್ದಾರೆ.
ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ ಫೋಟೋನ. ಇನ್ನು ಅಡುಗೆ ಕೂಡ ಎಲ್ಲ ಆಯಿತು, ಎಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಇನ್ನು ನನ್ನನ್ನು ರೆಡಿ ಆಗು ಅಂತ ಅಂದರು. ನಾನು ಅವ್ರು ಮತ್ತೆ ಮಂಡ್ಯಕ್ಕೆ ಹೋಗಿದ್ದು ಬರಬೇಕಿತ್ತು. ನಮ್ಮ ಭಾವರ್ದು ಸೈಟ್ ಇದೆ, ಅಲ್ಲಿ ಏನೋ ಕ್ಲೀನ್ ಮಾಡ್ತಿದ್ರು. ಅಲ್ಲಿಗೆ ನಮ್ಮ ಅಪ್ಪ ಮತ್ತು ನನ್ನ ತಮ್ಮ ಎಲ್ಲ ಹೋಗಿದ್ದಾರೆ. ಇವರು ನಾನು ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದರು. ಅಷ್ಟರಲ್ಲಿ ಇನ್ನು ರೆಡಿ ಆಗಿರು, ನಾನು ಬರ್ತೀನಿ ಅಂತ ಹೇಳಿದರು. ಇನ್ನು ನಾನು ಎಲ್ಲ ರೆಡಿ ಕೂಡ ರೆಡಿ ಆಗಾಯಿತು. ಇನ್ನು ಪಾಪುದು ಬಟ್ಟೆ ಸ್ವಲ್ಪ ಇತ್ತು, ಎತ್ಕೋಬೇಕಿತ್ತು, ಅದನ್ನು ಕೂಡ ಎಲ್ಲ ಪ್ಯಾಕ್ ಮಾಡ್ಕೋತಿದ್ದೆ. ಅವಳದು ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಆಗಲ್ಲ, ಇವಾಗ ಸ್ವಲ್ಪ ದೊಡ್ಡ ಆಗಿದ್ದಾಳಲ್ಲ, ಚಿಕ್ಕ ಬಟ್ಟೆಗಳೆಲ್ಲ ಇತ್ತು. ಅದನ್ನು ಅಲ್ಲಿ ಊರಲ್ಲಿ ತಗೊಂಡೋಗಿ ಅಲ್ಲೇ ಜೋಡಿಸ್ಬಿಡೋಣ ಕಬೋರ್ಡ್ಗೆ ಅಂದ್ಕೊಂಡಿದ್ದೆ. ಅದಕ್ಕೆ ಎಲ್ಲನೂ ಎತ್ಕೋತಿದ್ದೀನಿ. ಇನ್ನೇನಕ್ಕೆ ಇಲ್ಲಿದ್ದರೆ ವೇಸ್ಟು, ಸುಮ್ಮನೆ ಹಾಕ್ಕೊಳ್ಳಲ್ಲ ಏನಿಲ್ಲ ಅಂದ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ತಗೊಂಡು ಅಲ್ಲೇ ಹೋಗಿ ಜೋಡಿಸೋಣ ಅಂದ್ಕೊಂಡೆ. ಇನ್ನು ನಮ್ಮಮ್ಮ ನಾನು ಸ್ವಲ್ಪ ಬೋಂಡ ಇತ್ತಲ್ಲ, ನಿನಗೆ ಸ್ವಲ್ಪ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಹಾಕ್ಕೊಡ್ತಿದ್ದಾರೆ. ಇನ್ನು ಎಲ್ಲ ಪ್ಯಾಕ್ ಮಾಡಿ ಆಯಿತು. ಇನ್ನು ನಮ್ಮ ಹಸ್ಬೆಂಡ್ ಕೂಡ ಮತ್ತೆ ಫೋನ್ ಮಾಡಿದ್ರು ಬರ್ತಿದ್ದೀನಿ ಅಂತ. ಟೈಮ್ ಕೂಡ ಹಾಲೇ ನಾಲ್ಕೂವರೆ ಆಗಿತ್ತು. ಇನ್ನೇನೋ ಮಳೆ ಬರುವಂಗೂ ಇತ್ತು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಇನ್ನು ಲಗೇಜ್ ಎಲ್ಲ ಕಾರಿಂದ ಡಿಕ್ಕಿಲಿ ಇಡೋಣ ಅಂದ್ಬಿಟ್ಟು ಎಲ್ಲ ಇಡ್ತಿದ್ದೀವಿ. ಇನ್ನು ನಮ್ಮ ಹರ್ಷ ಕೂಡ ಕೆಳಗಡೆನೇ ಇದ್ದಾನೆ. ನಮ್ಮ ಚಿನ್ನಿ ನಾನು ಬರ್ತೀನಿ ಮುನಿಯಮ್ಮ ಅಂತ ಹೇಳ್ತಿದ್ದಾನೆ. ಅವನಿಗೆ ಸ್ಕೂಲ್ ಇತ್ತಲ್ಲ, ಸೊ ಅದಕ್ಕೆ ಇವಾಗ ಬೇಡ, ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೇಳ್ತಿದ್ದೆ. ನಮ್ಮ ಅತ್ತೆ ಕೂಡ ಪಾಪು ಎತ್ಕೊಂಡು ಹಾಗೆ ನಿಲ್ತಿದ್ದಾರೆ. ಇನ್ನು ನಮ್ಮ ಮಮ್ಮಿ ಕಾಫಿ ಕೊಡ್ತಿದ್ರು ಎಲ್ರಿಗೂ. ಇನ್ನು ಕೆ ಮೇಲೆ ಹತ್ತಲೇ ಇಲ್ಲ ಇವರು, ಅಲ್ಲೇ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಕೆಳಗಡೆ ತಂದುಕೊಟ್ರು. ಹಾಗೆ ಕೆಳಗಡೆ ನಿಂತ್ಕೊಂಡು ಕಾಫಿ ಕುಡಿತಿದ್ರು. ಇನ್ನು ನಾನು ಇನ್ನು ಎಲ್ಲ ಪ್ಯಾಕ್ ಮಾಡಾಯಿತು. ಇನ್ನು ಕಾರ್ಗೆ ಹತ್ಕೊಂಡು ಕೂತ್ಕೊಂಡಿದ್ದೆ. ಸುಮ್ಮನೆ ಹಾಗೆ ಅಳೋ ಥರ ನಾಟಕ ಆಡ್ತಿದ್ದೆ. ಮತ್ತೆ ವಾಪಸ್ ಬರ್ತೀನಲ್ಲ, ಅದಕ್ಕೆ ಸುಮ್ಮನೆ ಹಾಗೆ ಡವ್ ಮಾಡ್ತಿದ್ದೆ, ಏನು ಅಳ್ತಿರ್ಲಿಲ್ಲ ನಾನು. ಇನ್ನೇಕೆ ನಮ್ಮೂರು ಹತ್ರನೇ ಇರೋದು. ಇನ್ನು ನಮ್ಮಮ್ಮನೂ ಕೂಡ ಸ್ವಲ್ಪ ಅಳ್ತಿದ್ರು. ಇನ್ನು ಅಳ್ಬೇಡ ಅಮ್ಮ, ನಾನೇ ಬರ್ತೀನಿ ಮತ್ತೆ, ಇನ್ಯಾಕೆ ಅಳ್ತೀಯ ಅಂದ್ಬಿಟ್ಟು ಹೇಳ್ತಿದ್ದೆ. ಇನ್ನು ವೀಡಿಯೋನ ನಮ್ಮ ಅಕ್ಕ ಮಾಡಿಕೊಡ್ತಿದ್ದಾರೆ, ನಾನು ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಅವಳಿಗೆ ಸ್ವಲ್ಪ ವೀಡಿಯೋ ಮಾಡು ಅಂತ ಹೇಳಿದ್ದೆ. ಇನ್ನು ಅವಳೇ ಫುಲ್ ವೀಡಿಯೋಸ್ ಲಾಸ್ಟ್ ತನಕ ಮಾಡಿಕೊಟ್ಲು. ಇನ್ನು ಹಾಲೇ ಟೈಮ್ ಆಗಿತ್ತು, ಇನ್ನು ಹೊರಡ್ತಿದ್ದೀವಿ ಊರಿಗೆ. ಇನ್ನು ಹಾಗೆ ಸಾಂಗ್ ಕೇಳ್ತಾ ಊರಿಗೆ ಹೋಗ್ತಿದ್ವಿ. ನನ್ನ ಮಗಳು ಕಾರಲ್ಲಿ ಕೂತ್ಕೊಂಡು ಸಾಂಗ್ ಹಾಡ್ಕೊಂಡು ಕೂತಿದ್ದಾಳೆ. ಯಾವ ಸಾಂಗ್ ಹಾಕಿದ್ರು ಎಲ್ಲ ಸಾಂಗ್ನೂ ಹಾಡ್ತಾಳೆ ಅವಳು. ಇನ್ನು ಹೊರಟಾಯಿತು. ಹಾಲೇ ಟೈಮು ಐದೂವರೆ ಆಗೋಯ್ತು. ಊರಿಗೆ ಹೋಗೋಷ್ಟರಲ್ಲಿ ಮಳೆ ಕೂಡ ಬರೋಂಗಾಯಿತು. ಆದರೆ ಮಳೆ ನಾವು ಹೋಗೋಷ್ಟ್ರಲ್ಲಿ ಏನು ಬರಲಿಲ್ಲ. ಇನ್ನು ಮನೆ ಕೂಡ ಸಿಕ್ತು. ಮನೆಗೆ ಹೋಗಿ ತಲುಪಿದ ಮೇಲೆ ಮಳೆ ಬಂದಿದೆ. ಇನ್ನೊಂದು ಕಾಲು ಗಂಟೆ ಲೇಟಾಗಿದ್ದರೂ ಕೂಡ ಮಳೇಲಿ ನೆನ್ಕೊ ಮಳೇಲಿ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ಊರಿಗೆ ಹೋದ್ವಿ. ಸೊ ನಮ್ಮ ಮನೆ ಕೂಡ ಸಿಕ್ತು. ಇದೇ ನಮ್ಮ ಮನೆ, ವೈಟ್ ಕಲರ್ ಕಾಣಿಸ್ತಿದೆ, ಇದೇ ನಮ್ಮ ಮನೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರೋ ಅವರು ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋಸ್ನ ನೋಡಿ. Thank you.